ಬರ್ರಿ, ನೀವೊಂದು ಎಲ್ಲರೂ ಕೊಡ್ರಿ, ಒಂದೊಂದು ಎಲ್ಲರೂ ಕೊಡ್ರಿ. ಅವ್ರಿಗೆ ಆಯ್ತು, ಆ ಕಡೆ ಹೇಳ್ರಿ, ಆ ಕಡೆ ಹೊರಡಿ. ನೀವು ಬರ್ರಿ, ನೀವು ಬರ್ರಿ, ಎಲ್ಲ ನೀವು ಬರ್ರಿ.
ಬಂದೆ ಬಂದೆ.
ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಆ, ಒಂದೆರಡು ಮಾತಾಡ್ಬೇಕಂತಂದೇಳಿ ಶ್ರೀರಾಮಡ್ಡಣ್ಣನವರಲ್ಲಿ ಕೇಳ್ಕೊಳ್ಳ.
ಭಾರತೀಯ ಜನತಾ ಪಾರ್ಟಿ ಮೊಳಕಾಲ್ಮೂರು ಮಂಡಲದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಬಿಜೆಪಿ ಅಗ್ರಗಣ್ಯ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಲಿಕ್ಕೆ ನಾವು ಇವತ್ತು ಇಲ್ಲೆಲ್ಲರೂ ಕೂಡ ಕಾರ್ಯಕರ್ತರು ಸೇರಿದ್ದೀವಿ. ಒಬ್ಬ ಧೀಮಂತ ನಾಯಕ, ಭಾರತೀಯ ಜನತಾ ಪಕ್ಷವನ್ನು ತಳಮಟ್ಟದಿಂದ ರಾಜ್ಯದಲ್ಲಿ ಸೈಕಲ್ನಲ್ಲಿ ಸಂಚಾರವನ್ನು ಮಾಡಿ ಇಡೀ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿರತಕ್ಕಂಥದ್ದು, ದಕ್ಷಿಣ ಭಾರತದಲ್ಲಿ ಮುಂಚೂಣಿಯಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತಂದಿರತಕ್ಕಂಥ ಮಹಾನ್ ನಾಯಕರು. ಹಾಗಾಗಿ ಅಂತ ನಾಯಕರ ಆರೋಗ್ಯ ಮತ್ತು ಅವರ ಆಯಸ್ಸು ಇನ್ನೂ ಹೆಚ್ಚಾಗಲಿ ಅಂತಕ್ಕಂಥ ಉದ್ದೇಶದಿಂದ ಇಡೀ ಕಾರ್ಯಕರ್ತರು ಇವತ್ತು ಒಂದು ಅವರ ಹುಟ್ಟುಹಬ್ಬವನ್ನು ಒಂದು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ಮತ್ತು ಮನ ಮೊಳಕಾಲ್ಮೂರು ತಾಲೂಕಿನ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಅವರ ಹೆಸರಿನಲ್ಲಿ ಇವತ್ತು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಈ ರಾಜ್ಯಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಡೀ ಹೆಣ್ಣಿನ ಸಂತತಿಯೇ ಕಡಿಮೆ ಆಗುವಂತಹ ಸಂದರ್ಭದಲ್ಲಿ ಭಾಗ್ಯಲಕ್ಷ್ಮಿ ಅಂತಕ್ಕಂಥ ಒಂದು ಯೋಜನೆಯನ್ನು ತಂದು ಹೆಣ್ಣಿನ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ತುಂಬಾ ಒಂದು ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಅಂದ್ರೆ ಈ ಭಾಗದಲ್ಲಿ ಒಂದು ರೈತ ಬಜೆಟ್ ಅನ್ನು ಪ್ರತ್ಯೇಕವಾಗಿ ಕೃಷಿ ಬಜೆಟ್ ಅಂತ ಕೊಟ್ಟಂತ ಮಹಾನ್ ನಾಯಕರು ಯಡಿಯೂರಪ್ಪನವರು. ಹಾಗಾಗಿ ಇಡೀ ರೈತ ಸಮುದಾಯದ ಪರವಾಗಿ ಸಹ ನಾನು ಅವರಿಗೆ ಇವತ್ತು ಅಭಿನಂದನೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸರ್ವಸ್ಪರ್ಶಿ, ಸರ್ವವ್ಯಾಪಿಯಾಗಿ ರಾಜ್ಯದಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ಯೋಜನೆಗಳನ್ನು ತಲುಪಿಸ.